KORTAGERE ತಾಲೂಕಿನ ಶ್ರೀಕ್ಷೇತ್ರ ಸಿದ್ದರಬೆಟ್ಟದ ಶ್ರೀ ಬಾಳೆಹೊನ್ನೂರು ಖಾಸ ಶಾಖಾ ಮಠದಲ್ಲಿ ಇನ್ನೂರ ಇಪ್ಪತ್ಮೂರನೆಯ ಬೆಳದಿಂಗಳ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಹಾಗೂ ದಾವಣಗೆರೆಯ ನಾಲ್ವಡಿ ಶಾಂತವೀರ ಸ್ವಾಮೀಜಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಅದರ ಮಹತ್ವ ತಿಳ್ಕೊಳ್ಳತಕ್ಕಂಥದ್ದು, ಅದರ ಆರೋಗ್ಯದ ಪರಿಣಾಮವನ್ನು ತಿಳ್ಕೊಳ್ತಕ್ಕಂಥದ್ದೆಲ್ಲ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಪಿ ಎಚ್ ಡಿ ಮಾಡಿಕ್ಕಿಂತ ಹೆಚ್ಚು ಜ್ಞಾನವನ್ನು ಮುರಳೀಧರ್ ಸಂಗ್ರಹಿಸಿದ್ದಾರೆ ಅನ್ನುವಂಥದ್ದನ್ನು ನಾವು ವೈಯಕ್ತಿಕವಾಗಿರುವಂಥ ಅಭಿಪ್ರಾಯ. ಅದಕ್ಕೆ ಮುರಳೀಧರನ ಒಂದು ವಿಷಯ ಬಹಳಷ್ಟು ಸಹಿತ ಈಗ ಸಮಯ ಅಭಾವ ಇದೆ, ಸಮಯ ಮಳೆ ಬಂದು ಹೊರಟೋಗ್ತದೆ, ಪರವಾಗಿ ಅಂತಕ್ಕಂಥದ್ದು ನಾವು ನೇರವಾಗಿ ವಿಷಯಕ್ಕೆ ಹೋಗ್ತೇವೆ. ನಮ್ಮಲ್ಲಿ ಸಿದ್ಧಬೆಟ್ಟ ಕ್ಷೇತ್ರದಲ್ಲಿ ಒಂದು ಹಸಿರು ಅಂತ ಒಂದು ಪುಸ್ತಕವನ್ನು ಮಾಡಿದ್ದಾರೆ ಕಾವ್ಯ ಶ್ರೀಕಂಠಯ್ಯನವರು. ಮುರಳೀಧರ್ ಗೊತ್ತಿರಬೇಕು, ನಮ್ಮ ಆಯುರ್ವೇದ ಆಯುಷ್ ಇಲಾಖೆಯಿಂದ ಪ್ರಾರಂಭ, ಆಯುಷ್ ಇಲಾಖೆಗಿಂತ ಪೂರ್ವದಲ್ಲಿ ಅವರಿಗೆ ಡಿ ಎಫ್ ಆರ್ ಅಂತ ಮಾಡಿರ್ತಕ್ಕಂಥದ್ದು. ನಮ್ಮ ಸಿದ್ಧಬೆಟ್ಟದ ಕೆಲವಾರು ಮೂಲಿಕೆಗಳನ್ನು ಅವರು ಸಂಗ್ರಹ ಮಾಡಿದ್ದಾರೆ. ಆ ಕಾಪಿನ ನಾವು ನಮ್ಮ ಹತ್ರ ಇದೆ, ಕಳಿಸ್ಕೊಡ್ತೇವೆ. ಅದಕ್ಕೆ ತಾವೇನಾದರೂ ಒಪ್ಪಿಗೆಯನ್ನು ಕೊಟ್ಟರೆ ಆ ಸಸ್ಯಗಳ ಫೋಟೋವನ್ನು, ಅದರ ಮಹತ್ವವನ್ನು, ಅದರ ವಿಷಯವನ್ನು ಆ.
ಮೊದಲು ವಿಷಯಗಳನ್ನು ಕೇಳಬೇಕು ಅಂತ ಹೇಳಿದ್ರೆ ಶ್ರವಣ ಮಾಡಬೇಕು, ನಂತರ ಚಿಂತನ, ಆ ವಿಷಯವನ್ನು ಕುರಿತು ಚಿಂತನೆ ಮಾಡುವಂಥದ್ದು. ಪ್ರಾಯಶಃ ಆಯುರ್ವೇದದ ವಿಷಯವನ್ನು ಕುರಿತು ಪ್ರತಿಯೊಂದು ಸಸ್ಯದ ಗುಣಮಟ್ಟವನ್ನು, ಅದರಲ್ಲಿರುವಂತಹ ಮೂಲ ಸ್ವಭಾವವನ್ನು, ಅದರಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಯ ವಿಷಯವನ್ನ ಶ್ರೀಯುತ ಮುರಳಿಯವರು ಬಹಳ ಸುಂದರವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ವಿಷಯವನ್ನ ಚಿಂತನೆ ಮಾಡುವಂಥದ್ದು, ಮೊದಲು ಕೇಳುವಂಥದ್ದು, ಆನಂತರ ಚಿಂತನೆ ಮಾಡುವಂಥದ್ದು, ಮನನ, ಜೀವನದಲ್ಲಿ ಆ ವಿಷಯಗಳನ್ನು ಅಳವಡಿಸಿಕೊಳ್ಳುವಂಥದ್ದು. ಈ ಮೂರು ನಿಯಮಗಳು ವಿದ್ಯಾರ್ಥಿಗಳಿಗಾಗಲಿ ಅಥವಾ ಸಭೆಯಲ್ಲಿ ಪಾಲ್ಗೊಂಡಿರುವ ಸದ್ಭಕ್ತರಿಗಾಗಲಿ ಪ್ರತಿಯೊಬ್ಬರು.
ಇನ್ನು ಇದೇ ಸಂದರ್ಭದಲ್ಲಿ ಅಜ್ಜಿಯ ಮಡಿಲು ಸೊಪ್ಪಿನ ಕಡಲು ಖ್ಯಾತಿಯ ಶ್ರೀ ಮುರಳೀಧರ ಗುಂಗರುಮಳೆಯರವರು ತಮ್ಮ ಹೊಲಗಳಲ್ಲಿ ಬೆಳೆಯುವ ಕಳೆಗಳನ್ನು ಆಹಾರವಾಗಿ ರೂಪಿಸುವುದು ಹೇಗೆ ಎಂಬುದನ್ನು ತಿಳಿಸಿದರು.
ಕರೀತಾರೆ. ನಾರಬಳ್ಳಿ ನಿಮ್ಗೆ ಇಂಗ್ಲೀಷ್ನಾಗ ತಾಯಿ ಅಜ್ಜಿ ಮನೆಯಾಗಿದ್ದು ಅಂತಂದ್ರೆ ಬಾಣಂತಿಯರಿಗೆ ಹುಡುಕೊಂಬಂದು ಕೊಡ್ತಾ ಇದ್ವಿ ನಾವು.
ನಾವೀಗ ಶೀತ ಆದ ಕೂಡಲೇ ಏನ್ ಮಾಡ್ತೀವಿ? ವಿಕ್ಸ್ ಯಾವಾಗ ತಗೋತೀವಿ, ಆಕ್ಷನ್ ಫೈವ್ ಅಂಗಡಿ ಹೋಗ್ತೀವಿ ಅಲ್ವಾ? ನೋಡಿ, ಇದೊಂದು ಸಣ್ಣ ಎಲೆ ಇದೆಯಲ್ಲ, ಜಸ್ಟ್ ಇದನ್ನ ಹಿಂಗ ಒಂದು ಉಂಡೆ ಮಾಡಿ ಹತ್ತಿ ಇಟ್ಕೊಳ್ಳಿ. ಈಗ ಶೀತ ಆಗಿದೆ, ಈಗ ಚಾಲೆಂಜ್ ಮಾಡ್ತೀನಿ ಅರ್ಧ ಗಂಟೆಗೆ ಯಾಕಂದ್ರೆ ಶೀತ ಆಗಿದೆ ಅಂತಂದ್ರೆ ಅರ್ಧ ಗಂಟೆಯಲ್ಲಿ ಇಡೀ ಬಾಡಿಯ ಶೀತವನ್ನು ತೆಗೆದಾಕುತ್ತೆ. ನಮ್ಮ ಯಾವ ವಿಕ್ಸ್ ತಗೊಳ್ಳೋದೇ ಇಲ್ಲ. ಇಷ್ಟೇ ಸಾಕು. ಇದು ಹೆಸರು ಮಾತ್ರ ನಾರಾಬಳ್ಳಿ, ಆದ್ರೆ ಇದು ಸಾಂಬಾರು ಮಾಡ್ಬಿಟ್ರೆ ಅಷ್ಟು ಪರಿಮಳ ಇರ್ತದೆ. ಇಡೀ ಬಾಣಂತಿಯ ದೇಹವನ್ನು ಶಾಖವಾಗಿ ಇಟ್ಕೊಳ್ತದೆ. ಯಾವುದೇ ಶೀತ ಶರೀರದವರು ಇದನ್ನ ಆಹಾರನ ಬಳಸ್ತಾ ಬಂದ್ರೆ ಇಡೀ ದೇಹವನ್ನು ಶಾಖವಾಗಿ ಇಟ್ಕೊಳ್ಳುವಂತ ಕೆಲಸ ಮಾಡ್ತದೆ. ಒಂದು ವಿಶೇಷವಾಗಿ. ಎರಡನೇದು ಇದ್ರದ್ದು ಬೀಜ ಇದೆಯಲ್ಲ, ಸೊ ನಾವೀಗ ಒಗ್ಗರಣೆಗೆ ಸಾಸಿವೆ ಹಾಕ್ತೀವಲ್ವಾ, ಹೆಂಗ್ ಹಾಕ್ತೀವಿ ಸಾಸಿವೆ? ಸಿಡಿಯಾಗಿ ಎರಡು ಕಾಲಿಂದ ನೋಡೋಕೆ ಇಷ್ಟೇ ಅಲ್ಲ ಮನೆಯಲ್ಲಿ ತಾಯಿ ನಮ್ಗೆ ಅರ್ಥ ಆಗ್ಲಿಲ್ಲ ಅದು, ನಮ್ಗೆ ಯಾವ ಅರ್ಥ ಆಗ್ಲಿಲ್ಲ. ಅದನ್ನೇ ತಿಂತಾ ಇರೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿದೆ. ಅದ್ರ ಕೆಲಸ ಏನು ಅಂತ ಹೇಳಿದ್ರೆ, ನೋಡಿ ನಾನು ಇವಾಗ ಪೆಟ್ಟಾಗ್ತೀನಿ ನನಗೆ ಕೈಗಲ್ವಾ, ಇಲ್ಲಿ ನೋವಾಯ್ತು ನಿಮ್ಗೆ. ನೋವಾದಾಗ ಏನಾಯ್ತು, ಇಲ್ಲೊಂದಷ್ಟು ಜೀವಕೋಶಗಳು ಸತ್ತೋಯ್ತು, ಡೆಡ್ ಸೆಲ್ಸ್ ಅಂತ ಹೇಳ್ತೀವಿ. ಇದನ್ನ ಸ್ಪೂನಲ್ಲಿ ತೆಗಿಯಕ್ಕಾಗ್ತದ ಸತ್ತಿರೋವನ್ನ ನಾನು? ಸೊ ದೇಹವೇ ಮಾಡ್ಬೇಕದು. ದೇಹದಲ್ಲಿರುವಂತಹ ಡೆಡ್ ಸೆಲ್ಸ್ ಅಂತ.